ಆತ್ಮೀಯರೇ, ನಮಸ್ಕಾರ. ಆ, ಕವಿತೆ ಜೊತೆಗೆ ನಾನು ಎನ್ನುವ ಈ ಕಾವ್ಯ ಸರಣಿಯ ಮಾಲಿಕೆಯಲ್ಲಿ ಇವತ್ತಿನ ಕವಿ ಅಲ್ಲಾಗಿರಿರಾಜ್ ಕನಕಗಿರಿ. ಅಲ್ಲಾಗಿರಿರಾಜ್ ಕನ ಕನಕಗಿರಿಯವರು ಆ, ಗಜಲ್ ಕ್ಷೇತ್ರದಲ್ಲಿ ಬಹಳ ಹೆಸರು ಮಾಡಿರ್ತಕ್ಕಂಥ ಕವಿ, ಗಜಲ್ ಮಾಂತ್ರಿಕನೆಂದೇ ಹೆಸರಾಗಿರ್ತಕ್ಕಂಥ ಅಲ್ಲಾಗಿರಿರಾಜ್ ಕನಕಗಿರಿಯವರ ಒಂದು ಕವಿತೆಯನ್ನು ನಾನಿಲ್ಲಿ ಆ, ವಾಚನ ಮಾಡ್ತಾ ಇದ್ದೇನೆ. ಆ, ಕವಿತೆಯ ಶೀರ್ಷಿಕೆ ಗೋಡೆಯ ಮಾತುಗಳು. ನನ್ನ ಮನೆಯ ಗೋಡೆಗಳು ಗರೀಬರ ಕುರಿತು ಮಾತನಾಡುತ್ತವೆ. ನನ್ನ ಮನೆಯ ಗೋಡೆಗಳು ಗರೀಬರ ಕುರಿತು ಮಾತನಾಡುತ್ತವೆ. ಮುಂದೊಂದು ದಿನ ಈ ಮಾತುಗಳು ಕರಪತ್ರಗಳಾಗಿ ಪ್ರಕಟವಾಗುತ್ತವೆ. ನನ್ನ ಮನೆಯ ಗೋಡೆಗಳು ಗರೀಬರ ಕುರಿತು ಮಾತನಾಡುತ್ತವೆ. ಮುಂದೊಂದು ದಿನ ಈ ಮಾತುಗಳು ಕರಪತ್ರಗಳಾಗಿ ಪ್ರಕಟವಾಗುತ್ತವೆ. ಒಂದು ದಿನ ಗೋಡೆಯ ಮಾತುಗಳು ಒಂದು ದಿನ ಗೋಡೆಯ ಮಾತುಗಳು ಕವಿತೆಯಾಗಿ ಈ ನೆಲದ ದನಿಯಾಗುತ್ತವೆ. ಒಂದು ದಿನ ಗೋಡೆಯ ಮಾತುಗಳು ಕವಿತೆಯಾಗಿ ಈ ನೆಲದ ದನಿಯಾಗುತ್ತವೆ. ಆಗ ನನ್ನೊಳಗೊಬ್ಬ ಆಗ ನನ್ನೊಳಗೊಬ್ಬ ಕವಿ ಹುಟ್ಟಿಕೊಳ್ಳುತ್ತಾನೆ. ಆದರೆ ದುರಂತ ಏನೆಂದರೆ ಆದರೆ ದುರಂತ ಏನೆಂದರೆ ಕವಿ ದೊರೆ ವಿರೋಧಿ ಎಂದು ಜೈಲು ಸೇರುತ್ತಾನೆ. ಆದರೆ ದುರಂತ ಏನೆಂದರೆ ಕವಿ ದೊರೆ ವಿರೋಧಿ ಎಂದು ಜೈಲು ಸೇರುತ್ತಾನೆ. ಕವಿತೆ ಜನಸಾಮಾನ್ಯರ ಎದೆಯ ಹಾಡಾಗುತ್ತದೆ. ಮತ್ತೆ ಮತ್ತೆ ನನ್ನ ಬಂಧಿಸಿದ ಗೋಡೆಗಳು ಮತ್ತೆ ಮತ್ತೆ ನನ್ನ ಬಂಧಿಸಿದ ಗೋಡೆಗಳು ಗರೀಬರ ಕುರಿತು ಮಾತನಾಡುತ್ತವೆ. ಮುಂದೊಂದು ದಿನ ಈ ಮಾತುಗಳು ಕವಿತೆಯಾಗಿ ಪ್ರಕಟವಾಗುತ್ತವೆ. ಆದರೆ ನನ್ನೊಳಗಿನ ಕವಿ ಬಂದೀಖಾನೆಯಲ್ಲಿ ಸಾಯುತ್ತಾನೆ. ಆದರೆ ನನ್ನೊಳಗಿನ ಕವಿ ಬಂದೀಖಾನೆಯಲ್ಲಿ ಸಾಯುತ್ತಾನೆ. ಕವಿತೆ ಜನರ ನಡುವೆ ಬದುಕಿ ಹೋರಾಟ ಸೃಷ್ಟಿಸುತ್ತದೆ. ಆದರೆ ನನ್ನೊಳಗಿನ ಕವಿ ಬಂದೀಖಾನೆಯಲ್ಲಿ ಸಾಯುತ್ತಾನೆ. ಕವಿತೆ ಜನರ ನಡುವೆ ಬದುಕಿ ಹೋರಾಟ ಸೃಷ್ಟಿಸುತ್ತದೆ. ರಾಜಧಾನಿಯ ರಸ್ತೆಯ ಮೇಲೆ ಹೊಸ ಇತಿಹಾಸ ಬರೆಯುತ್ತದೆ. ಕವಿತೆ ರಾಜಧಾನಿಯ ರಸ್ತೆಯ ಮೇಲೆ ಹೊಸ ಇತಿಹಾಸ ಬರೆಯುತ್ತದೆ. ನನ್ನ ಮನೆಯ ಗೋಡೆಗಳು ಗರೀಬರ ಕುರಿತು ಮಾತನಾಡುತ್ತವೆ. ಮುಂದೊಂದು ದಿನ ಈ ಮಾತುಗಳು ಕರಪತ್ರಗಳಾಗಿ ಪ್ರಕಟವಾಗುತ್ತವೆ, ಕರಪತ್ರಗಳಾಗಿ ಪ್ರಕಟವಾಗುತ್ತವೆ. ಧನ್ಯವಾದಗಳು.